ಎಲ್ರಿಗೂ ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಟಿ ಏನು ಕಳೀತು ಅಲ್ವಾ? ಆಟಿ ಕಳೆದ ತಕ್ಷಣ ಫಸ್ಟ್ ಹಬ್ಬ ಅಂತ ಹೇಳಿದ್ರೆ ನಾಗರ ಪಂಚಮಿನೇ. ಇನ್ನೇನು ಸಾಲು ಸಾಲು ಹಬ್ಬ ಅಂತಲೇ ಹೇಳ್ಬೋದು. ವರಮಹಾಲಕ್ಷ್ಮಿ ಹಾಗೆ ಗಣೇಶ ಚತುರ್ಥಿ ಬರುತ್ತೆ. ಅದಂತೂ ನಮ್ಮ ಸೈಡ್ ತುಂಬಾ ಗ್ರ್ಯಾಂಡಾಗಿ ಮಾಡ್ತೀವಿ ಗಣೇಶ ಚತುರ್ಥಿ. ಹಬ್ಬ ಅಂದ್ರೇ ಹಾಗೆ ಏನೋ ಒಂದು ಪಾಸಿಟಿವ್ ವೈಬ್ ಅಲ್ವಾ? ಸೊ ಇವತ್ತು ಬೆಳಿಗ್ಗೆ ಬೇಗನೆ ಎದ್ಬಿಟ್ಟು ಅಡುಗೆಗೆ ಶುರು ಮಾಡ್ಕೊಂಡಿದ್ದೀನಿ. ಅಂದರೆ ನಮ್ಮ ಸೈಡು ತುಂಬ ಲೇಟಾಗಿಯೇ ಬರ್ತಾರೆ ಹಾಲು ಇಸೋದಕ್ಕೆ. ಒಂದು ಈ ಸಲ 12 ಓ ಕ್ಲಾಕಿಗೆ ಬರ್ತೀನಿ ಅಂತ ಹೇಳಿದ್ದಾರೆ ಭಟ್ರು. ಸೊ ಹಾಗಾಗಿ ಅಷ್ಟರಲ್ಲಿ ಅಡುಗೆ ಎಲ್ಲ ಮುಗಿಸ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಇವತ್ತು ಸಾಂಬಾರು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ಸಿಂಪಲ್ಲಾಗಿ ಸೌತೆಕಾಯಿ, ಆಲೂಗಡ್ಡೆ ಹಾಗೆ ಸ್ವಲ್ಪ ಕಾಳುಗಳನ್ನು ಹಾಕ್ಬಿಟ್ಟು ಸಾಂಬಾರನ್ನು ಮಾಡ್ತಾ ಇದ್ದೀನಿ. ಹಾಗೆ ಮಸಾಲೆನ ಸ್ವಲ್ಪ ಜೋಡಿಸ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಸ್ವಲ್ಪ ತೆಂಗಿನಕಾಯಿ ಹುಳಿ ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು ಅಷ್ಟೇ. ಆ್ಯಂಡ್ ಪಾಯಸ ಕೂಡ ಮಾಡ್ತಾ ಇದ್ದೀನಿ. ಹೆಸರು ಬೇಳೆಗೆ ಸ್ವಲ್ಪ ಸಾಗಕ್ಕಿ ಹಾಕಿ ಮಾಡ್ತಾ ಇದ್ದೀನಿ. ಅಂದರೆ ಹೆಸರುಬೇಳೆ ಸ್ವಲ್ಪ ಅನ್ನಿಸ್ತು, ಅದಕ್ಕೋಸ್ಕರ ಸಾಗಕ್ಕಿ ಇತ್ತು ಅಂತೇಳ್ಬಿಟ್ಟು ಸಾಗಕ್ಕಿ ಹಾಕಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಸಾಂಬಾರು ಕೂಡ ರೆಡಿ ಆಯಿತು. ಒಂದ್ಸಲ ಕರೆಂಟ್ ಬರುತ್ತೆ, ಕರೆಂಟ್ ಹೋಗುತ್ತೆ, ಇದೇ ರೀತಿ ಆಗ್ತಾ ಇತ್ತು. ಬಟ್ ಸಾಂಬಾರೇನೋ ರೆಡಿ ಆಗ್ತದೆ, ಕುದ್ರೆ ಆಯಿತು. ಅಷ್ಟರಲ್ಲಿ ನಾನು ಹೆಸರು ಬೇಳೆನೂ ಕೂಡ ಬೇಯೋದಕ್ಕೆ ಇಟ್ಟಿದ್ದೆ ಕುಕ್ಕರ್ನಲ್ಲಿ. ಹಾಗೆ ಸ್ವಲ್ಪ ಸಾಗಕ್ಕಿನ ನೆನೆಸಿಟ್ಟಿದ್ದೀನಿ. ಹೆಸರು ಬೇಳೆ ಬೆಂದ ನಂತರ ಸಾಗಕ್ಕಿನ ಹಾಕ್ಬಿಟ್ಟು ಅದ್ರ ಜೊತೆಗೆ ಬೇಯಿಸ್ಕೊಂಡ್ರೆ ಆಯಿತು. ಹಾಗೆ ಫ್ರೆಶ್ ಅಪ್ ಆಗಿ ದೇವ್ರ ದೀಪ ಕೂಡ ಇಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟರಲ್ಲಿ ಟೈಮ್ 12 ಆಗ್ತಾ ಬಂದಿತ್ತು. ಹಾಗೆ ಹೊರಗಡೆಯಿಂದ ಅಮ್ಮ ಬೊಂಡನ ಕೊಡ್ತಾ ಇದ್ರು, ಅಂದರೆ ಕೇಳಿದವರಿಗೆಲ್ಲ. ಅಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಚಿಕ್ಕ ತೆಂಗಿನ ಮರ ಇದೆ ಆಯಿತಾ, ಅದರಲ್ಲಿ ಬೊಂಡ ಜಾಸ್ತಿ ಆಗುತ್ತೆ. ಅದು ಜಾಸ್ತಿ ಕಾಯಿ ತುಂಬ ದೊಡ್ಡದಾಗಲ್ಲ, ಚಿಕ್ಕದೇ ಆಗುತ್ತೆ. ಬಟ್ ಬೊಂಡದಲ್ಲಿ ಅಂತೂ ತುಂಬಾ ನೀರಿರುತ್ತೆ, ಹಾಗೆ ತುಂಬ ಸ್ವೀಟ್ ಕೂಡ ಇರುತ್ತೆ ಆಯಿತಾ. ಹಾಗೆ ನಾಗರ ಪಂಚಮಿಗೆ ಈ ಸೈಡ್ ಎಲ್ಲರೂ ಬೊಂಡ ಹುಯ್ಸೋದ್ರಿಂದ ಎಲ್ಲರೂ ಕೂಡ ಒಂದು ಕೊಡಿ ಎರಡು ಕೊಡಿ ಅಂತ ಅವಾಗವಾಗ ಕೇಳ್ತಾನೆ ಇದ್ರು. ಸೊ ಅದಕ್ಕೋಸ್ಕರ ಅಮ್ಮ ತೆಗೆದು ಕೊಡ್ತಾನೆ ಇದ್ರು ಆಯಿತಾ. ಹಾಗೆ ಹೊರಗಡೆಯಿಂದ ಅಮ್ಮ ಹೊರಗಡೆ ಕೆಲಸ ಮಾಡ್ತಾಯಿದ್ರೆ ನಾನು ಅಡುಗೆನ ಮುಗಿಸ್ಕೊಂಡೆ. ಹಾಗೆ ಇಲ್ಲಿ ಹೆಸರು ಬೇಳೆ ಎಲ್ಲ ಚೆನ್ನಾಗಿ ಬೆಂದಿತ್ತು. ಇನ್ನೇನು ಅದಕ್ಕೆ ಸ್ವಲ್ಪ ಕಾಯನ್ನು ಕಡ್ದು ಹಾಕಿದ್ರೆ ಆಯಿತು. ಹಾಗೆ ಸ್ವಲ್ಪ ಸಾಗಕ್ಕಿ ನೆನೆಸಿಟ್ಟಿದ್ದಲ್ವ, ಅದನ್ನು ಅದ್ರ ಜೊತೆಗೆ ಬೇಯಿಸ್ಕೊಂಡು ಸ್ವಲ್ಪ ಬೆಲ್ಲ ಎಲ್ಲ ಹಾಕ್ಕೊಂಡ್ರೆ ಪಾಯಸ ರೆಡಿ ಆಗುತ್ತೆ. ಸಾಂಬಾರು ಕೂಡ ರೆಡಿ ಆಯಿತು. ಹಾಗೆ ಇನ್ನು ಪಲ್ಯ ಎಲ್ಲ ಮತ್ತೆ ಅಮ್ಮ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಬೇಗ ಬೇಗ ಪಾಯಸಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟರಲ್ಲೇ ಟೈಮ್ ಆಗುತ್ತೆ, 12 ಆಗುತ್ತೆ. ಸೊ ಬೇಗ ಹೋಗಿ ಹಾಲನ್ನು ಕೊಡಬೇಕು ಆಯಿತಾ. ಮಕ್ಕಳನ್ನ ಈ ಸಲ ಕರ್ಕೊಂಡು ಹೋಗೋದಿಲ್ಲ, ಸಿಕ್ಕಾಪಟ್ಟೆ ಮಳೆ ಇದೆ ಆ್ಯಂಡ್ ಅಲ್ಲಿ ತುಂಬ ಕೆಸರಿದೆ ಆಯಿತಾ. ಅದಕ್ಕೋಸ್ಕರ ಮಕ್ಕಳನ್ನು ಕರ್ಕೊಂಡು ಹೋದರೆ ಕಷ್ಟ ಆಗುತ್ತೆ ಅಂತ ನಾನೊಬ್ಬಳೇ ಹೋಗಿ ಹಾಲನ್ನು ಕೊಟ್ಟು ಬರಬೇಕು. ಇವಾಗ ಇಲ್ಲಿ ನೋಡ್ತಿದ್ರಲ್ವ, ಹೆಸರುಬೇಳೆ ಪಾಯಸ ರೆಡಿ ಆಗ್ತಾ ಇದೆ. ಜಾಸ್ತಿ ಏನು ಒಗ್ಗರಣೆ ಎಲ್ಲ ಹಾಕ್ಕೊಂಡಿಲ್ಲ, ಅಂದರೆ ತುಪ್ಪದಲ್ಲಿ ಏನು ಗೋಡಂಬಿ ದ್ರಾಕ್ಷಿ ಅದೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಬಟ್ ಬೇಗ ಬೇಗ ಆಗಲಿ ಅಂತೇಳ್ಬಿಟ್ಟು ಮಾಡಿಕೊಂಡೆ.
ಹಾಗೆ ಪಲ್ಯ ಕೂಡ ಮಾಡ್ಕೊಂಬಿಡೋಣ ಅಂತೇಳ್ಬಿಟ್ಟು ಅಂದ್ಕೊಂಡೆ. ಬಟ್ ಅಷ್ಟರಲ್ಲೇ ಟೈಮ್ ಆಯಿತು, 12 ಓ ಕ್ಲಾಕ್ ಆಯಿತು ಆಯಿತಾ. ಸೊ ವಾಟ್ಸಪ್ ಒಂದು ಗ್ರೂಪ್ ಇದೆ ಆಯಿತಾ ನಮ್ಮವ್ರದ್ದೇ, ಅದರಲ್ಲಿ ಭಟ್ರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಮೆಸೇಜ್ ಹಾಕಿದ್ರು. ಸೊ ಅದಕ್ಕೋಸ್ಕರ ಪಾಯಸನ ಮಾಡಿಬಿಟ್ಟು ಬೇಗ ಬೇಗ ಹೊರಟೆ, because ಪೂಜೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಬೀನ್ಸ್ ಕಟ್ ಮಾಡೋಷ್ಟರಲ್ಲಿ ಒಂದು ಮೆಸೇಜ್ ಬಂತು, ಭಟ್ರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಬೇಗ ಬೇಗ ಹೊರಟೆ ನಾನು. ಇನ್ನು ನಮ್ಮನೆಯಿಂದ ಹಾಲು, ಹಣ್ಣುಕಾಯಿ ಹಾಗೆ ಒಂದೆರಡು ಬೊಂಡನ ನಾವು ಏನು ನಾಗದೇವರಿಗೆ ತಗೊಂಡೋಗ್ತೀವಿ ಪ್ರತಿ ವರ್ಷನೂ.
ಕಾಯಿ ಎಲ್ಲ ಕೊಟ್ಟು ಬಂದೆ. ಅಲ್ಲಿ ಒಂದು ಕೆಸರು ಉಂಟು ದೇವ್ರೆ, ಆ ಕಾಲುಂಗ್ರ ಕೆಸರಲ್ಲೇ ಹೋಯ್ತು ಆಯ್ತು. ಒಂದು ಕಾಲುಂಗ್ರ ಈ ತರ.
ಬೆಳಿಗ್ಗೆಯಿಂದ 12 ಗಂಟೆ ಅಷ್ಟೊತ್ತು ಮಳೆ ಇರಲಿಲ್ಲ ಗೈಸ್, ಸ್ವಲ್ಪ ಬಿಸಿಲು ಬಿಸಿಲು ಬರ್ತಾ ಇತ್ತು, ಖುಷಿ ಆಯಿತು ಬೆಳಿಗ್ಗೆ ಎದ್ದು. ಬಟ್ ಇವಾಗ ಏನು ಹಣ್ಣು ಕಾಯಿ ತಗೊಂಡೋಗ್ಬೇಕು ಅಂತ ಅನಿಸುವಾಗಲೇ ಜೋರು ಮಳೆ ಬರೋದಕ್ಕೆ ಶುರುವಾಯಿತು. ಸೊ ಕೊಡೆ ಹಿಡ್ಕೊಂಡು ಜೋರು ಮಳೆಲೇ ಹಣ್ಣು ಕಾಯಿನ ಏನೋ ತಗೊಂಡೋಗಿ ಕೊಟ್ಟೆ ಆಯಿತಾ. ಬಟ್ ಹೋಗಬೇಕಾದ್ರೆ ಒಂದು ಕಾಲುಂಗುರ ಕೆಸರಲ್ಲೇ ಹೋಯ್ತು ಕಾಲುಂಗುರ ಒಂದು. ಅದನ್ನಂತೂ ತೆಗೆಯೋದಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಎಷ್ಟೋ ಸಲ ನಂದು ಕಾಲುಂಗುರ ಬಿಸಾಕಿ ಹೋಗಿದೆ. ಬಟ್ ಮತ್ತೆ ಮತ್ತೆ ಆ ಕಾಲುಂಗುರ ಸಿಗ್ತಾನೆ ಇತ್ತು. ಬಟ್ ಈ ಸಲ ಆ ಕೆಸರಲ್ಲಿ ಹೋಗಿರೋದ್ರಿಂದ ಅದು ಸಿಗೋದಕ್ಕೆ ಚಾನ್ಸೇ ಇಲ್ಲ, ಆ ಥರ ಆಗಿದೆ. ಈ ಒಂದು ಕೆಸರು ಗುಂಡಿಯಲ್ಲಿ ಕಾಲುಂಗುರ ಏನೋ ಸಿಕ್ಕಾಕೊಂಡಿದೆ ಗೈಸ್. ಹಾಗೆ ಫಸ್ಟಿಗೆ ಒಂದು ಸಲ ಹಣ್ಣು ಕಾಯಿ ಕೊಟ್ಟು ಇವಾಗ ಇನ್ನೊಂದು ಸಲ ಹೋಗ್ತಾ ಇದ್ದೀನಿ. ಇನ್ನೇನು ಇವಾಗ ಸ್ವಲ್ಪ ಹೊತ್ತಲ್ಲಿ ಪೂಜೆಗೆ ಕೂಡ ರೆಡಿ ಆಗುತ್ತೆ ಆಯಿತಾ. ಆಲ್ಮೋಸ್ಟ್ ಇವಾಗ 1 ಆಗ್ತಾ ಬಂತು ಗಂಟೆ.
ಭಗವಂತನನ್ನು ಆರಾಧನೆ ಮಾಡಬೇಕು ಅನ್ನುವಂಥದ್ದು ವಿಚಾರ. ಹಾಗಾಗಿ ನಮ್ಮ ಶರೀರದಲ್ಲಿ ಇರುವಂತಹ ನರನಾಡಿಗಳೆಲ್ಲ ಸರ್ಪಗಳೇ ಅಂತೇಳಿ ಲೆಕ್ಕ. ಒಂದು ನರ ಕೆಲಸ ಮಾಡದಿದ್ರೆ ನಮಗೆ ಅಂಗವೈಕಲ್ಯ ಅಂತೇಳಿ ಹೇಗೆ ಬರ್ತದೋ ಹಾಗೆ ಅನುಗ್ರಹ, ನಾಗದೇವರ ಅನುಗ್ರಹ ಪ್ರಸಾದವು ನಮಗೆ ಪ್ರಾಪ್ತಿ ಆಗುವುದಿಲ್ಲ ಅನ್ನುವಂಥದ್ದು ವಿಚಾರ. ಹಾಗಾಗಿ ಅನಂತಪುರ ನಾಗದೇವರನ್ನು ನಾವು ಆ ಪ್ರೀತಿಗೊಳಿಸೋದ್ರಿಂದ ಏನಾಗ್ತದೆ ಅಂತ ಕೇಳಿದ್ರೆ, ಶರೀರಕ್ಕೆ ಬರುವಂತಹ ತೊಂದರೆಗಳು, ತಾಪತ್ರಗಳು, ವಿವಾಹಕ್ಕೆ ಪ್ರತಿಬಂಧಗಳು, ಸಂತಾನಕ್ಕೆ ಪ್ರತಿಬಂಧಗಳು, ಅಥವಾ ಏನೊಂದು ಆ ದಾಂಪತ್ಯ ಜೀವನದಲ್ಲಿ ಕಲಹ ಕೂಡ ಇದ್ರೂ ಕೂಡ ಆ ಸಂದರ್ಭದಲ್ಲಿ ಅನಂತಪುರ ನಾಗದೇವರನ್ನು ನಾವು ಪ್ರಾರ್ಥನೆ ಮಾಡಿದಂತಾದ್ರೆ ನಮ್ಮ ಇಷ್ಟಾರ್ಥಗಳೇನುಂಟು ಅದನ್ನೆಲ್ಲ ಭಗವಂತ ಈಡೇರಿಸಿಕೊಡ್ತಾನೆ ಅನ್ನುವಂಥದ್ದು ವಿಚಾರ. ಹಾಗಾಗಿ ಇವತ್ತಿನ ದಿವಸದಲ್ಲಿ ನಾಗರ ಪಂಚಮಿಯ ಶುಭ ದಿವಸದಂದು ನಾವೆಲ್ಲರೂ ಕೂಡ ಭಕ್ತ ಜನರು ಸೇರಿಕೊಂಡು ಈ ಒಂದು ನಾಗನಿಗೆ ಆ ತನವನ್ನು ಅರ್ಪಣೆ ಮಾಡಿದ್ರೆ, ಈ ದೇವರ ಗಂಧ ಪ್ರಸಾದವನ್ನು ಸ್ವೀಕಾರ ಮಾಡಿದ್ರೆ ನಮಗೆ ಒಳಿತಾಗ್ತದೆ ಅನ್ನುವಂತಹ ಒಳ್ಳೆಯ ಭಾವನೆಯಿಂದ ಇಷ್ಟು ಜನರು ಸೇರಿಕೊಂಡು ದೇವರಿಗೆ ಹಣ್ಣು ಕಾಯಿ ಇತ್ಯಾದಿಗಳನ್ನು ತಂಬಿಲ ಆರಾಧನೆಗಳ ಸೇವೆಯನ್ನೆಲ್ಲ ಮಾಡಿಕೊಂಡು ಹಾಲನ್ನೆಲ್ಲ ಎರೆದಿದ್ದೀರಾ. ಹಾಗಾಗಿ ಅನಂತಕುಲ ನಾಗದೇವರು ತೃಪ್ತರಾಗ್ಲಿ. ಯಂ ಯಂ ಚಿಂತಯತೆ ಕಾಮಂ ತಂ ತಂ ಪ್ರಾಪ್ನೋತಿ ಲೀಲೆ ಅಂತ ಹೇಳಿದಾಗೆ ಯಾರ್ಯಾರು ಯಾವ ಯಾವ ಭಾವನೆಯಿಂದ ಈ ಸಂದರ್ಭದಲ್ಲಿ ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀರೋ ನಿಮ್ಮ ಪ್ರಾರ್ಥನೆ ಏನುಂಟು ಅದನ್ನೆಲ್ಲ ಅನಂತಕುಲ ನಾಗದೇವರ ಸತ್ಯ ಸಂಕಲ್ಪ ಆಗಿ ನಡೆಸಿಕೊಳ್ಳಿ. ಆರೋಗ್ಯಪೂರ್ಣ ದೀರ್ಘಾಯುಷನ್ನು ಅನುಗ್ರಹ ಮಾಡಲಿ. ಎಲ್ಲರಿಗೂ ಕೂಡ ಅವರವರ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಸಹಬಾಳ್ವೆಯಿಂದ ಜೀವನ ಮಾಡುವಂತ ಯೋಗ ಭಾಗ್ಯ ದೇವರು ಅನುಗ್ರಹ ಮಾಡುವ ಮುಖಾಂತರವಾಗಿ ಈ ಮಾಡಿದಂತಹ ಕರ್ತವ್ಯದಲ್ಲಿ ಯಾವುದೇ ರೀತಿಯಾದಂತಹ ನ್ಯೂನಾರಿತ ದೋಷಗಳಾಗಿದ್ರೂ ಕೂಡ ಅದನ್ನೆಲ್ಲ ಪರಿಹಾರ ಮಾಡುವ ಮುಖಾಂತರವಾಗಿ ಎಲ್ಲ ಭಕ್ತ ಜನರನ್ನು ಕೈ ಹಿಡಿದು ರಕ್ಷಣೆ ಮಾಡಿ ಕಾಪಾಡಬೇಕು ಅಂತೇಳಿ ಅನಂತ ನಾಗದೇವರ ಸನ್ನಿಧಾನದಲ್ಲಿ ಭಕ್ತಿಪೂರ್ವಕವಾಗಿ ನಿಮ್ಮ ನಿಮ್ಮ ಇಷ್ಟಾರ್ಥಗಳನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಅನಂತ ಆನಂದ ದೇವೇಶ ಅನಂತ ವರದಾಯ ಅನಂತ ದುಃಖನಾಶಾಯ ಅನಂತಾಯ ನಮೋ ನಮಃ. ಪದ್ಮಕಾಧಿಪತಿರ್ದೇವೋ ಅನಂತೋ ನಾಮ ನಾಮಕಾಃ ವಿಷ್ಣುಪೀಠಾತ್ಮನೆ ತುಭ್ಯಂ ಶ್ರೀನಾಗರಾಜಾಯ ತೇ ನಮಃ. ವಾಸುಕಿ ಮಹಾನಾಗರಾಜ ದೇವರ ಪಾದಾರವಿಂದಕ್ಕೆ ಗೋವಿಂದನ್ನಿ ಗೋವಿಂದ.
ಹಾಗೆ ಗೈಸ್, ಪೂಜೆ ಎಲ್ಲ ಮುಗಿಸಿ ಇವಾಗ ಮನೆಗಂತ ಹೇಳಿ ಹೊರಟ್ವಿ. ಟೈಮು 2 ಆಗ್ತಾ ಬಂದಿತ್ತು. ಹಾಗೆ ಬಂದ ತಕ್ಷಣ ಊಟಕ್ಕೆ ರೆಡಿ ಮಾಡಿಕೊಂಡು ಊಟನ ಮಾಡ್ತಾಯಿದ್ವಿ. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. Thank you.